ಎನ್ ರಾಜೇಂದ್ರ ಕುಮಾರ್ ಅವರ ದೊಡ್ಡ ಕನಸಿತ್ತು. ಒಂದು ನವೋದಯ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಆರ್ಥಿಕ ಶಕ್ತಿ ಒದಗಿಸಬೇಕು. ಒಂದೂವರೆ ಲಕ್ಷ ಜನ ಬಂದು ಬಹಳ ಅದ್ಭುತವಾಗಿ ಚಾರಿತ್ರಿಕ ರೀತಿಯಲ್ಲಿ ಈ ತನಕ ದೇಶದಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದೂವರೆ ಲಕ್ಷ ಒಂದೇ ವಸ್ತ್ರದ ಅಡಿಯಲ್ಲಿ, ಯೂನಿಫಾರ್ಮಿನ ಅಡಿಯಲ್ಲಿ ಬಂದವರು ಯಾವುದೇ ಕಾರ್ಯಕ್ರಮದಲ್ಲಿಲ್ಲ. ನಾವು ಮಾಡಿದ ಉದ್ದೇಶ ಎಲ್ಲರಲ್ಲೂ ಸಮಾನತೆ ಬರಬೇಕು. ಯಾವುದೇ ಒಂದೇ ಒಂದು ಜಾಮೀನು ಇಲ್ಲದೆ ಅಥವಾ ಯಾವುದೇ ದಾಖಲೆ ಇಲ್ಲದೆ ಕೊಡುವಂಥ ಏಕೈಕ ಸಾಲ ಅದು ಇಡೀ ದೇಶದಲ್ಲಿ ಎಲ್ಲಾದರೂ ಇದ್ದರೆ ಅದು ನಮ್ಮ ನವೋದಯ ಸ್ವಸಹಾಯ ಸಂಘದಲ್ಲಿ.
ನಮಸ್ತೆ, ನಮ್ಮ KARLA ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಬಹಳ ಮುಖ್ಯವಾಗಿ ಮಂಗಳೂರಿನ ಕೂಳೂರು ಗೋಲ್ಡ್ ಪಿಂಚ್ ಈ ಒಂದು ಮೈದಾನಕ್ಕೆ ಆಗಮಿಸಿದ್ದೇವೆ. ನವೋದಯ ಚಾರಿಟೇಬಲ್ ಟ್ರಸ್ಟ್ನ ಇಪ್ಪತ್ತೈದನೇ ರಜತ ಮಹೋತ್ಸವದ ಸಂಭ್ರಮಾಚರಣೆ ಇನ್ನೇನು ಮೇ ಹತ್ತನೇ ತಾರೀಕು ನಡೀಲಿಕ್ಕಿದೆ. ಈ ಒಂದು ಸಂಭ್ರಮಾಚರಣೆಯ ಈ ಶುಭ ಸಂದರ್ಭದಲ್ಲಿ ರಜತ ಸಂಭ್ರಮ ಅಭಿನಂದನಾ ಸಮಿತಿಯಲ್ಲಿ ಜವಾಬ್ದಾರಿಯನ್ನ ಹೊತ್ತಂತಹ ದೇವಿಪ್ರಸಾದ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಮಾತಾಡ್ಸ್ಕೊ ಬರೋಣ. ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಭೂತಪೂರ್ವವಾಗಿ ಆಯೋಜನೆ ಮಾಡ್ಕೊ ಬಂದಿದ್ದೀರಿ ಸರ್, ಹೇಗನ್ನಿಸ್ತಾ ಇದೆ? ಆ ರಜತ ಸಂಭ್ರಮಕ್ಕೆ ಸಾಕ್ಷಿಯಾದ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳೋದಾದ್ರೆ ಏನ್ ಹೇಳ್ತೀರಿ ಸರ್?
ಇದು ರಜತ ಸಂಭ್ರಮ ನವೋದಯ ಸ್ವಸಹಾಯ ಸಂಘಗಳ ಒಂದು ಜೀವನ ಚರಿತ್ರೆ. ಇದು ಒಂದು ದಂತಕಥೆ ರೀತಿಯಲ್ಲಿ ನಡೆದೋಗಿದೆ. ಇದೊಂದು ಚಾರಿತ್ರಿಕ ಕಾರ್ಯಕ್ರಮ ಇಲ್ಲಿ ಗೋಲ್ಡ್ ಪಿಂಚ್ ಮೈದಾನದಲ್ಲಿ ಹತ್ತನೇ ತಾರೀಕಿನಂದು ನಡೀಲಿಕ್ಕಿದೆ. ನಮ್ಮ ನವೋದಯ ಸ್ವಸಹಾಯ ಸಂಘ ನಮ್ಮ ಅಧ್ಯಕ್ಷರಾದ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ದೊಡ್ಡ ಕನಸಿತ್ತು. ಒಂದು ನವೋದಯ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಆರ್ಥಿಕ ಶಕ್ತಿ ಒದಗಿಸಬೇಕು, ಮಹಿಳೆ ಮನೆಯ ಒಳಗಿನ ವಸ್ತಾಗಿರಬಾರ್ದು, ಮಹಿಳೆ ಅವಳು ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸುವಂಥ ಮಹಿಳೆಯಾಗಿ ರೂಪುಗೊಳ್ಳಬೇಕು ಎಂಬ ಸರ್ಕಾರ ಏನು ಕಾಲಕಾಲಕ್ಕೆ ಹೇಳ್ತಾ ಬಂದಿದೆ. ಆದರೆ ರಾಜೇಂದ್ರ ಕುಮಾರ್ ಅವರು ಅದನ್ನು ಅಕ್ಷರಕ್ಷರ ಜಾರಿ ಮಾಡಬೇಕು ಎಂಬ ಉದ್ದೇಶದಿಂದ ಈ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ KARKALAದಲ್ಲಿ ಹತ್ತು ಸಂಘಗಳ ಪ್ರಾರಂಭ ಮಾಡುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಪ್ರಾರಂಭಿಸಿದರು. ಇದೀಗ ಸುಮಾರು ಎಂಟು ಜಿಲ್ಲೆಗಳಲ್ಲಿ, ನಮ್ಮ ಉಭಯ ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲ, ಎಂಟು ಜಿಲ್ಲೆಗಳಲ್ಲಿ ಇಲ್ಲಿ ವಿಸ್ತರಣೆ ಆಗಿದೆ. ಸುಮಾರು ಐದೂವರೆ ಲಕ್ಷಕ್ಕೂ ಎಂಟು ಹೆಚ್ಚು ಕುಟುಂಬದ ಸದಸ್ಯರು ಈ ಸಂಘದಲ್ಲಿದ್ದಾರೆ. ಆ ಎಲ್ಲ ಕುಟುಂಬದ ಜೀವನದ ಬೆಳಕು ಈ ನವೋದಯದ ಮೂಲಕ ಬೆಳಗ್ತಾ ಇದೆ. ಆ ಮಾ ಅಷ್ಟು ಮಾತ್ರ ಅಲ್ಲ, ಇವರೆಲ್ಲ ಒಬ್ರಿಗೊಬ್ರು ಹೊಂದಿಕೊಂಡು ಹತ್ತು ಜನ ಎಲ್ಲರೂ ಸೇರಿ ಒಗ್ಗಟ್ಟು ಮಾಡಿಕೊಂಡು ಅವರ ಕಷ್ಟ ಸುಖಗಳನ್ನು ಹಂಚಿಕೊಂಡು ಜೀವನ ಮಾಡುವಂಥ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಇಪ್ಪತ್ತೈದು ವರ್ಷ ಸಂಪೂರ್ಣಗೊಂಡಿದೆ. ಒಂದೇ ಒಂದು ಇಪ್ಪತ್ತೈದು ವರ್ಷದಲ್ಲಿ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಯಶಸ್ವಿಯಾಗಿ ಈ ಸಂಘ ನಡ್ಕೊಂಡು ಬರ್ತಾ ಇದೆ. ಮಹಿಳೆಯರ ಬಹಳ ಅಚ್ಚುಮೆಚ್ಚಿನ ಸಂಘ ಆಗಿದೆ. ಮಹಿಳೆಯರಿಗೆ ಎಲ್ಲ ರೀತಿಯ ಸಹಕಾರ ಆಗಿದೆ. ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಆಗಿ ಸ್ವಂತ ಉದ್ದಿಮೆ, ಬ್ಯಾಂಕ್ ಖಾತೆ ಮತ್ತು ವ್ಯವಹಾರಗಳನ್ನು ಮಾಡುವಂಥ ಜ್ಞಾನ, ಮಕ್ಕಳಿಗೆ ವಿದ್ಯಾಭ್ಯಾಸ, ಮದುವೆ, ಮನೆ ಕಟ್ಟುವ ಒಂದು ಕಾರ್ಯಕ್ರಮ ಎಲ್ಲವೂ ಕೂಡ ಈ ಸಂಘದ ಮೂಲಕ ಅವರಿಗೆ ಆಗಿದೆ. ಆದ್ದರಿಂದ ಈ ರಜತ ಸಂಭ್ರಮವನ್ನು ಎಲ್ಲ ಕುಟುಂಬದ ಸದಸ್ಯರು ಸೇರಿ ಸುಮಾರು ಒಂದೂವರೆ ಲಕ್ಷ ಜನ, ಎಲ್ಲ ಜನ ಬಂದರೆ ಮಂಗಳೂರಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಐದು ಒಂದೂವರೆ ಲಕ್ಷ ಜನ ನಾವು ಮಾಡಿದ್ದೇವೆ. ಒಂದೂವರೆ ಲಕ್ಷ ಜನ ಬಂದು ಬಹಳ ಅದ್ಭುತವಾಗಿ ಆ ಚಾರಿತ್ರಿಕ ರೀತಿಯಲ್ಲಿ ಈ ತನಕ ದೇಶದಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದೂವರೆ ಲಕ್ಷ ಒಂದೇ ವಸ್ತ್ರದ ಅಡಿಯಲ್ಲಿ, ಯೂನಿಫಾರ್ಮಿನ ಅಡಿಯಲ್ಲಿ ಬಂದವರು ಯಾವುದೇ ಕಾರ್ಯಕ್ರಮದಲ್ಲಿಲ್ಲ. ನಾವು ಮಾಡಿದ ಉದ್ದೇಶ ಎಲ್ಲರಲ್ಲೂ ಸಮಾನತೆ ಬರಬೇಕು, ಮೇಲು ಕೀಳು ಬಾದ ಭೇದ ಇರಬಾರ್ದು, ಜಾತಿ ಮತ ಇರಬಾರ್ದು, ಪಕ್ಷ ಭೇದ ಇರಬಾರ್ದು. ಎಲ್ಲರೂ ನಾವು ನವೋದಯದ ಕುಟುಂಬದ ಸದಸ್ಯರು ಎಂಬ ಒಂದೇ ಸಿದ್ಧಾಂತದಡಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂಬ ವ್ಯವಸ್ಥೆ ಮಾಡಿದ್ದೇವೆ. ನೀವು ನೋಡಿದ್ದೀರಿ, ಬಹಳ ಸುಂದರವಾದಂಥ ವ್ಯವಸ್ಥೆ, ಬಹಳ ಬಹಳ ವಿಶಾಲವಾದಂಥ ಚಪ್ಪರ, ನಮಗೆ ಬೇಕಾಗುವಂಥ ಕಾರ್ ಪಾರ್ಕಿಂಗ್, ನಮಗೆ ಎಷ್ಟು ಬೇಕೋ ಅಷ್ಟು ಜನರಿಗೆ ಊಟದ ವ್ಯವಸ್ಥೆ, ಅದಕ್ಕೆ ನೂರ ಅರವತ್ತು ಕೌಂಟರ್ಗಳು, ಆ ಕಡೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕೂಡ ವ್ಯವಸ್ಥಿತವಾಗಿ ನಡೆದಿದೆ. ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನು, ಸಚಿವರುಗಳನ್ನು ಮತ್ತು ನಮ್ಮ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳನ್ನು, ಕೇಂದ್ರದ ಸಚಿವರನ್ನು ಹಾಗೂ ಬೇರೆ ಬೇರೆ ದ ಸಮಾಜದ ಗಣ್ಯರನ್ನು ಮತ್ತು ಅಧಿಕಾರಿ ವರ್ಗದವರನ್ನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಕರೆದಿರುವಂಥ ಉದ್ದೇಶ ಈ ಸಭೆಯಲ್ಲಿರುವಂಥ ಮಹಿಳೆಯರ ಹುರುಪು ಮತ್ತು ಅವರ ಶಕ್ತಿ ಅದನ್ನು ತಾವು ನೋಡಬೇಕು. ಆ ಮಹಿಳೆಯರಿಗೆ ಮತ್ತಷ್ಟು ಶಕ್ತಿ ತುಂಬಬೇಕು. ಮಹಿಳೆಯರು ಯಾವ ರೀತಿ ಆರ್ಥಿಕ ಸಬಲೀಕರಣ ಆಗಿದ್ದಾರೆ, ಸರ್ಕಾರದಿಂದ ಇವರಿಗೆ ಏನು ಸಹಕಾರ ಮಾಡಲಿಕ್ಕೆ ಸಾಧ್ಯತೆ ಇದೆ ಎಂಬುದನ್ನು ತಾವು ಮನಗಾಣಬೇಕು ಎಂಬ ಉದ್ದೇಶದಿಂದ ಕರೆದೇವೆ ಹೊರತು ಯಾವುದೇ ರಾಜಕಾರಣ ಅಥವಾ ಇದರಲ್ಲಿ ಯಾವುದೇ ರೀತಿಯ ಮೇಲು ಕೀಳು ಎಂಬ ಭಾವನೆ ಇಲ್ಲ. ಆದ್ರಿಂದ ಯಾರು ಬರ್ತಾರೆ ಅವರಿಗೆ ಇದರಿಂದ ಒಂದು ಈ ಮಹಿಳಾ ಶಕ್ತಿಯನ್ನು ನೋಡುವಂಥ ಅವಕಾಶ ಆಗ್ತದೆ. ಆದ್ರಿಂದ ನಾವು ಎಲ್ಲರನ್ನು ಕರೆದಿದ್ದೇವೆ, ಎಲ್ಲರೂ ಬರ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿದೆ. ಮಹಿಳೆಯರಂತೂ ಒಂದೂವರೆ ಲಕ್ಷಕ್ಕೂ ಮಿಕ್ಕಿ ಇಲ್ಲಿ ಸಭೆ ಸೇರ್ತಾರೆ. ನಮ್ಮ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ. ವಿಶಾಲವಾದ ನೂರ ನಲವತ್ತು ಅಡಿ ಉದ್ದದ ನಮ್ಮ ಸ್ಟೇಜ್ ಇದೆ. ನೀವು ನೋಡಿದ್ರಿ, ಇಂಥ ಸ್ಟೇಜ್ ಎಲ್ಲೂ ಕೂಡ ಈ ತನಕ ಆಗಿಲ್ಲ.
ಅಷ್ಟೇ ದೊಡ್ಡ ಅಗಲವಾದಂಥ ನಲವತ್ತಡಿ ಅಗಲ ಈ ಸ್ಟೇಜ್ ಇದೆ. ಈ ಸ್ಟೇಜ್ ಅದರಲ್ಲಿ ಮೂರು ಸ್ಟೆಪ್ ಇದೆ. ಅದರ ಹಿಂದೆ ಬಹಳ ದೊಡ್ಡದಾದಂಥ ಎಲ್ ಇ ಡಿ ಬರ್ತದೆ, ಅಲ್ಲಿ ಕೊನೆಯವರೆಗೆ ಅದು ನೋಡಲಿಕ್ಕೆ ಬೇಕು ಅಂತ. ಆದ್ದರಿಂದ ಎಲ್ಲ ವ್ಯವಸ್ಥೆ, ವಿ ಐ ಪಿ ರೂಮ್ಗಳಿದೆ, ಎಲ್ಲ ವ್ಯವಸ್ಥೆಯನ್ನು ಕೂಡ ಏನು ಇಲಾಖೆಯವರು ಹೇಳಿದ್ದಾರೆ ಅಚ್ಚುಕಟ್ಟಾಗಿ ಅದನ್ನು ಮಾಡಿದ್ದೇವೆ. ನಮ್ದು ಇನ್ನೊಂದು ಉದ್ದೇಶ ಇದೆ, ಬರುವಾಗಲೇ ಅವರಿಗೆ ತಿಂಡಿ ಕೊಡ್ತೇವೆ, ಬರುವ ರಸ್ತೆಯ ಮಧ್ಯ ಮಧ್ಯದಲ್ಲೇ ಫುಡ್ ಪ್ಯಾಕೆಟ್ ಕೊಡ್ತೇವೆ. ಇಲ್ಲಿ ಬಂದ ಕೂಡಲೇ ನೀರು, ಚಾಕ್ಲೇಟ್, ಬಿಸ್ಕೆಟ್ನ ಚೀಲ ಕೊಡ್ತೇವೆ. ಇಲ್ಲಿ ಬಂದ ನಂತರ ಕಾರ್ಯಕ್ರಮ ಆದ ನಂತರ ಬಹಳ ಸುಂದರವಾದಂಥ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರೊಂದಿಗೆ ಅವರಿಗೆ ಬರಲಿಕ್ಕೂ ಬಸ್ ಇದೆ, ಹೋಗ್ಲಿಕ್ಕೂ ಬಸ್ ಇದೆ. ಮೂರು ಸಾವಿರ ಬಸ್ಸಿನ ವ್ಯವಸ್ಥೆ ಇದೆ. ಸುಮಾರು ಒಂದು ಸಾವಿರದಷ್ಟು ಕಾರುಗಳು ಬರುವಂಥ ವ್ಯವಸ್ಥೆ ಇದೆ. ಆದ್ರಿಂದ ಮಂಗಳೂರಿಗೆ ಒಂದು ಚರಿತ್ರೆ, ಇಡೀ ದೇಶ ಒಂದು ನಮ್ಮತ್ತ ಕಾಣುವ ರೀತಿ ಆಗಿದೆ. ಆದ್ರಿಂದ ಇದೊಂದು ಮಹಿಳಾ ಶಕ್ತಿಗಳು ಯಾವ ರೀತಿ ಇದೆ, ಮಹಿಳೆಯರು ಒಗ್ಗಟ್ಟಾದ್ರೆ, ಮಹಿಳೆಯರು ಒಟ್ಟಾದ್ರೆ ಏನು ಮಾಡಲಿಕ್ಕೆ ಸಾಧ್ಯತೆ ಇದೆ ಎಂಬುದನ್ನು ನಾಳೆಯ ಸಮಾವೇಶದಲ್ಲಿ ನಾವು ತೋರಿಸಿಕೊಡ್ಲಿಕ್ಕಿದ್ದೇವೆ.
ಈಗ ಇಪ್ಪತ್ತೈದು ವರ್ಷಗಳಲ್ಲಿ ಬಹುದೊಡ್ಡ ಮಟ್ಟದ ಸಾಧನೆ ಆಗಿದೆ ಅನ್ನುವುದನ್ನ ನಾವು ಕೇಳಿಪಟ್ಟಿದ್ದೇವೆ, ಕಂಡಿದ್ದೇವೆ ಕೂಡ. ಈ ಈ ಒಂದು ವಿಶಾಲವಾದಂತಹ ಮೈದಾನದಲ್ಲೂ ಕೂಡ ನಮಗೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಪೂರ್ವ ಯೋಜನೆಗಳನ್ನ ಮಾಡ್ಕೊಂಡಿದ್ದೀರಿ ಸರ್? ಮುಂದಿನ ದಿನಗಳಲ್ಲಿ ಐವತ್ತು ವರ್ಷ, ಎಪ್ಪತ್ತೈದು ವರ್ಷ ಅಥವಾ ಮುಂದಿನ ದಿನಗಳ ಇತಿಹಾಸವನ್ನು ನಿರ್ಮಿಸ್ಲಿಕ್ಕೋಸ್ಕರ ನೀವು ಯಾವ ರೀತಿಯ ಆಯೋಜನೆಗಳನ್ನ ಆಯೋಜಿಸಿಕೊಂಡಿದ್ದೀರಿ?
ನಮ್ಮ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಆದಷ್ಟು ಜನ ಈ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಸೇರ್ಪಡೆ ಆಗಬೇಕು. ಎಲ್ಲರೂ ಈ ಜಿಲ್ಲೆಯಲ್ಲಿ ಎಲ್ಲ ಮನೆ ಮನೆಯಲ್ಲಿ ಈ ಸಂಘ ಇರಬೇಕು. ಅವರು ಈ ಸಂಘದ ಮೂಲ ಉದ್ದೇಶಗಳನ್ನು ಅರಿತುಕೊಳ್ಬೇಕು. ಸಂಘದ ಮೂಲಕ ಅವರ ಆರ್ಥಿಕ ಸಬಲೀಕರಣ, ಅವರ ಸಾಮಾಜಿಕ ಭದ್ರತೆ, ಅವರ ಕುಟುಂಬದ ಭದ್ರತೆಯನ್ನು ಅವರು ಪಡ್ಕೊಳ್ಬೇಕು. ನಾವು ಎಲ್ಲ ರೀತಿಯ ಸಹಕಾರ, ಒಂದು ಸಾಲ ಯಾವುದೇ ಒಂದೇ ಒಂದು ಜಾಮೀನು ಇಲ್ಲದೆ ಅಥವಾ ಯಾವುದೇ ದಾಖಲೆ ಇಲ್ಲದೆ ಕೊಡುವಂಥ ಏಕೈಕ ಸಾಲ ಅದು ಇಡೀ ದೇಶದಲ್ಲಿ ಎಲ್ಲಾದರೂ ಇದ್ದರೆ ಅದು ನಮ್ಮ ನವೋದಯ ಸ್ವಸಹಾಯ ಸಂಘದಲ್ಲಿ. ಯಾವುದೇ ಜಾಮೀನಿಲ್ಲ, ಎಷ್ಟು ಲಕ್ಷ ತಗೊಂಡ್ರೆ ಅವರ ಯೋಜನೆಗೆ ತಕ್ಕ ಸಾಲ ಕೊಡ್ತೇವೆ ನಾವು. ಅದರಲ್ಲೂ ಕೂಡ ನಮ್ಮ ಮಹಿಳೆಯರು ಎಷ್ಟು ಪ್ರಾಮಾಣಿಕರು ಅಂತ ಹೇಳಿದರೆ, ಈ ಇಪ್ಪತ್ತೈದು ವರ್ಷದಲ್ಲೂ ಕೂಡ ನೂರರಲ್ಲಿ ನೂರು ಸಾಲ ಮರುಪಾವತಿ ಮಾಡಿದಂಥ ಏಕೈಕ ವ್ಯವಸ್ಥೆ ಇದ್ರೆ ಅದು ನವೋದಯ ಸ್ವಸಹಾಯ ಸಂಘ. ಸುಮಾರು ನಲವತ್ತು ಸಾವಿರ ಸಂಘಗಳಿದೆ. ಆ ಸಂಘದಲ್ಲಿ ಈ ವ್ಯವಸ್ಥೆ ಇದೆ. ಇದೆಲ್ಲ ಮುಂದೆ ಅವರಿಗೆ ಇನ್ನಷ್ಟು ಏನು ಅವರು ಸ್ವಂತ ಉದ್ದಿಮೆ ಮಾಡಬೇಕಾದ್ರೆ ಸಹಕಾರ, ಮತ್ತೆ ಅವರ ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಶಿಕ್ಷಣ ಮಾಡಬೇಕಾದ್ರೂ ಸಹಕಾರ ನಮ್ಮ ಸಂಘದ ಮುಖಾಂತರ, ಶೈಕ್ಷಣಿಕವಾಗಿ ಅವರನ್ನು ಪ್ರೋತ್ಸಾಹಿಸುವಂಥ ಗುರಿ ಕೂಡ ನಮ್ಮಲ್ಲಿದೆ.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಮಹಿಳೆಯರನ್ನ ಸಬಲೀಕರಿಸುವಂತಹ ಸದುದ್ದೇಶವನ್ನ ಇಟ್ಕೊಂಡಂತಹ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯನ್ನ ಪಡ್ಕೊಳ್ಳಿ ಅನ್ನುವಂಥದ್ದು ನಮ್ಮ KARLA ಚಾನೆಲ್ನ ಆಶಯವೂ ಹೌದು. ಧನ್ಯವಾದಗಳು ಸರ್ ನಮ್ಮ ಮಾಹಿತಿಗಾಗಿ.